Hello, welcome and welcome back to my YouTube channel. ಇವತ್ತಿನ ಟಾಪಿಕ್ ಬಂದು ಈ ಒಂದು ಮಹಾಲಯ ಅಮಾವಾಸ್ಯೆಯ ನಂತರ ನಿಮ್ಮ ವ್ಯಕ್ತಿ ನಿಮ್ಮನ್ನು ಸಂಪರ್ಕಿಸೋದಕ್ಕೆ ಅಥವಾ ನಿಮಗೆ ಕಾಂಟ್ಯಾಕ್ಟ್ ಅಥವಾ ಮೆಸೇಜ್ ಮಾಡೋದಕ್ಕೆ ಅವರು ಇಷ್ಟಪಡ್ತಾರಾ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಇಲ್ಲಿ ನಾನು ಎರಡು ಪೈಲ್ನ ಇಟ್ಟಿದ್ದೀನಿ. ಇದು ಪೈಲ್ ನಂಬರ್ 1 ಆ್ಯಂಡ್ ಇದು ಪೈಲ್ ನಂಬರ್ 2. ಪೈಲ್ 1 ಯಾರಿಗೆ resonate ಆಗುತ್ತೆ ಅವರು ಪೈಲ್ 1 ರೀಡಿಂಗ್ ನೋಡಿ, ಪೈಲ್ 2 ಯಾರಿಗೆ resonate ಆಗುತ್ತೆ ಅವರು ಪೈಲ್ 2 ರೀಡಿಂಗ್ ನೋಡಿ. ಸೊ ಈಗ ಕ್ವಿಕ್ಕಾಗಿ ಪೈಲ್ 1 ಅವರ ರೀಡಿಂಗ್ನ ನೋಡೋಣ. ಸೊ ಪೈಲ್ 1 ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ಈ ಒಂದು ರೀಡಿಂಗ್ ನಿಮಗಾಗಿ. ನಿಮ್ಮ ವ್ಯಕ್ತಿ ಮಹಾಲಯ ಅಮಾವಾಸ್ಯೆಯ ನಂತರ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಇಷ್ಟಪಡ್ತಾರಾ ಅಂತ ಅಂದ್ಬಿಟ್ಟು. Nine of Cups, Two of Cups, King of Swords, Fate, confusion, possessiveness, the end. Okay, ಅವ್ರ ಕಡೆಯಿಂದ ಏನಾದರೂ ಮೆಸೇಜಸ್ ಅನ್ನೋವಂಥದ್ದು ಇದೆಯಾ ನೋಡೋಣ. Inseparable, sabotage, holding back, overwhelmed. Angels ಕಡೆಯಿಂದ ಏನು ಸಂದೇಶ ಬರ್ತಿದೆ ಅಂತ ನೋಡೋಣ. Be assertive, let go. Okay, ಯಾರೆಲ್ಲ ಪೈಲ್ 1 ಅವರ ರೀಡಿಂಗ್ನ ನೋಡಿದ್ದೀರಾ, ಸೆಲೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬಾ ಕನ್ಫ್ಯೂಷನ್ ಅನ್ನುವಂಥದ್ದು ನಿಮ್ಮ ವ್ಯಕ್ತಿಗೆ ಇದೆ. ಯಾಕೆ ಅಂತ ಅಂದರೆ ಈ ಪರ್ಸನ್ ರಿಲೇಷನ್ಶಿಪ್ ಅನ್ನುವಂಥದ್ದನ್ನು ಎಂಡ್ ಮಾಡಿದ್ದಾರೆ. ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸದ್ಯಕ್ಕೆ ನಿಮ್ಮ ಹತ್ರ ಬರಬೇಕು ಅನ್ನೋ ಒಂದು ಮನಸ್ಥಿತಿ ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, the end ಅಂತ ಕಾರ್ಡ್ ಬಂದಿದೆ. ಸೊ ನಿಮ್ಮ ಪರ್ಸನ್ಗೆ ನಿಮ್ಮ ಹತ್ರ ಈಗಲೇ ಬರಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇಲ್ಲ. ಆಮೇಲೆ ನಿಮ್ಮ ಮತ್ತು ಅವರ ಮಧ್ಯೆ ಇದ್ದಂಥ ರಿಲೇಷನ್ಶಿಪ್ ಸ್ವಲ್ಪ ಟಾಕ್ಸಿಕ್ ರಿಲೇಷನ್ಶಿಪ್ ಅನ್ನೋವಂಥದ್ದು ಕಾಣಿಸ್ತಾ ಇದೆ. ಅವ್ರಿಗೆ ನೀವು ಯಾರ ಹತ್ರ ಆದರೂ ಮಾತಾಡಿದ್ರೆ ಅಥವಾ ನೀವು ಯಾರಿಗಾದ್ರೂ ಸುಮ್ಮನೆ ಕಾಲ್ ಮಾಡಿದರೆ ಅವ್ರಿಗೆ ಏನೋ ಒಂಥರ ಅನುಮಾನ ನಿಮ್ಮ ಮೇಲೆ. ಅವ್ರಿಗೆ ನೀವು ಅವ್ರಿಗೆ ಮಾತ್ರನೇ ಸೇರಬೇಕು ಅನ್ನೋಷ್ಟು ಪೊಸೆಸಿವ್ನೆಸ್, ನಿಮ್ಮನ್ನು ಫ್ರೀಡಮ್ ಕೂಡ ಆ ವ್ಯಕ್ತಿ ನಿಮಗೆ ಕೊಡ್ತಾ ಇರಲಿಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಆ ಪರ್ಸನ್ ಅಂದ್ಕೊಂಡಿದ್ದಾರೆ ನಿಮ್ಮ ಒಂದು ಲೈಫಲ್ಲಿ ಯಾರೋ ಮೂರನೇ ವ್ಯಕ್ತಿ ಇದ್ದಾರೆ, ನೀವು ಸರಿಯಾಗಿಲ್ಲ, ನೀವು ಕರೆಕ್ಟ್ ಅಲ್ಲ ಅಂತ ಅಂದ್ಬಿಟ್ಟು ಅವರು ಅಂದ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ಗೆ ಬಂದು ನಿಮ್ಮ ಮೇಲೆ ಇನಿಷಿಯಲ್ ಫೇಸಲ್ಲಿ ತುಂಬ ಫೀಲಿಂಗ್ಸ್ ಅನ್ನುವಂಥದ್ದು ಇತ್ತು. ನೀವು ಅಂತ ಅಂದರೆ ಅವ್ರಿಗೆ ತುಂಬಾ ಎಮೋಷನ್ಸ್, ಕನೆಕ್ಷನ್ಸ್ ಅನ್ನುವಂಥದ್ದು ತುಂಬ ಇತ್ತು. ಬಟ್ ಡೇ ಬೈ ಡೇ ಅವರು ನಿಮ್ಮ ಹತ್ರ ಲೇಸಿ ಆಗ್ತಾ ಬಂದರು. ಅವ್ರು ನಿಮಗೆ ಒಂದು ಪ್ರೀತಿನ ತೋರಿಸ್ಕೊಳ್ತಾನೆ ಇರಲಿಲ್ಲ. ನೀವು ಅಂತ ಅಂದರೆ ಅವ್ರಿಗೇನೋ ಒಂಥರ ನೆಗ್ಲಿಜೆನ್ಸಿ, ಸ್ವಲ್ಪ ಅವರು ಡಾಮಿನೇಟ್ ಮಾಡೋರು. ಅವರ ನೇಚರ್ ಬಂದು ಅವ್ರ ಮಾತೇ ನೀವು ಕೇಳಬೇಕು, ಅವ್ರು ಹೇಳಿದ್ದೇ ಕರೆಕ್ಟು, ನೀವು ಹೇಳಿದ ತಪ್ಪು. ಅವರು ಕಾಲ್ ಮಾಡಿದಾಗ ನೀವು ಕಾಲ್ ಮಾಡಬೇಕು, ಆದರೆ ನೀವಾಗಿ ನೀವು ಕಾಲ್ ಮಾಡೋ ಹಾಗಿಲ್ಲ. ಸೊ ಈ ಪರ್ಸನ್ನೇ ಬಂದು ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದು ಹೆಂಗಿತ್ತು ಅಂತ ಅಂದರೆ, ನೀವಾಗಿ ನೀವು ಏನೂ ಮಾಡಬಾರ್ದು, ಆದರೆ ಅವರಾಗಿ ಅವರು ಕಾಲ್ ಮೆಸೇಜ್ ಮಾಡಿದಾಗ ನೀವು ಮಾತ್ರ ಅದಕ್ಕೆ ಸ್ವೀಕರಿಸ್ಬೇಕು, ನೀವು ಮಾತ್ರ ಅದಕ್ಕೆ ರೆಸ್ಪಾಂಡ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್. ಅವರು ನಿಮ್ಮ ಜೊತೆ ಒಂದು ಶೇರಿಂಗ್ ಅನ್ನುವಂಥದ್ದು ಇನಿಷಿಯಲಿ ತುಂಬ ಮಾಡೋರು. ಅವರ ಫ್ಯಾಮಿಲಿ ವಿಚಾರ ಆಗಿರ್ಬೋದು ಅಥವಾ ಅವರ ಆಫೀಸ್ ವಿಚಾರ ಆಗಿರ್ಬೋದು, ಈ ಕೆಲವೊಂದು ವಿಚಾರಗಳನ್ನ ಅವರು ನಿಮ್ಮ ಹತ್ರ ತುಂಬ ಶೇರ್ ಮಾಡಿದ್ದು ಕಾಣಿಸ್ತಾ ಇದೆ. ಸೊ ಈ ಪರ್ಸನ್ಗೆ ನಿಮ್ಮ ಮೇಲೆ ಒಂದು ಪ್ರೀತಿ ಅನ್ನುವಂಥದ್ದು ತುಂಬಾ ಇತ್ತು. ಆದರೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಒಂದು ಸೋಲ್ ಕಾಂಟ್ರಾಕ್ಟ್ ಮೇಲೆ ಬಂದಿದ್ದು. ಸೊ ಈ ಪರ್ಸನ್ ನಿಮ್ಮ ಲೈಫಲ್ಲಿ ಬರಬೇಕಾಗಿತ್ತು, ಬಂದರು. ಈಗ ಅವ್ರಿಗೆ ಹೋಗೋ ಟೈಮ್ ಬಂದಿದೆ, ಅವರು ಹೋಗಿದ್ದಾರೆ. ಅಂದರೆ ನಿಮ್ಮ ಮತ್ತು ಅವರ ಒಂದು ರಿಲೇಷನ್ಶಿಪ್ ಬಂದು ಹಿಂದಿನ ಜನ್ಮದಿಂದ ಬಂದಿರುವಂತಹ ರಿಲೇಷನ್ಶಿಪ್. ಈ ಒಂದು ರಿಲೇಷನ್ಶಿಪ್ ಇಷ್ಟು ದಿನ ಇಷ್ಟು ವರ್ಷ ಅನ್ನುವಂಥದ್ದು ಇರಬೇಕು. ಯಾಕೆಂದರೆ ನೀವು ಅವರಿಂದ ಒಂದು ಪಾಠನ ಕಲಿಬೇಕು, ಅವರು ನಿಮ್ಮಿಂದ ಒಂದು ಪಾಠನ ಕಲಿಬೇಕಾಗಿತ್ತು. ಸೊ ಅದರಿಂದ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಈಗ ಬಂದಿದ್ದು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ ಲೈಕ್ ನೀವು ತುಂಬ ಫೇಕ್ ಮಾಡಿದ್ರಿ, ನೀವು ಅವ್ರ ಮುಂದೆ ಕರೆಕ್ಟಾಗಿರಲಿಲ್ಲ ಅಂತ. ಅವರು ನಿಮ್ಮ ಮೇಲೆ ಏನೋ ಒಂದು ತಪ್ಪು ತಿಳುವಳಿಕೆ ಇದೆ, ಅವರು ನಿಮ್ಮ ಮೇಲೆ ಒಂದು ತಪ್ಪು ಅಭಿಪ್ರಾಯನ ಇಟ್ಕೊಂಡಿದ್ದಾರೆ. ಅವ್ರಿಗೆ ನೀವು ಸರಿ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ನಿನ್ನನ್ನು ತುಂಬ ಇಷ್ಟಪಟ್ಟೆ, ಬಟ್ ನೀನು ತುಂಬ ಚೇಂಜ್ ಆಗಿದ್ಯಾ, ನೀನು ಮೊದಲಿನ ಥರ ಇಲ್ಲ, ನೀನು ಮೊದಲಿನ ಥರ ಕೇರ್ ಕನ್ಸರ್ನ್ ತೋರಿಸ್ತಿಲ್ಲ ಅಂತ ಅಂದ್ಬಿಟ್ಟು ಅವರು ನಿಮ್ಮ ಮೇಲೇ ಒಂದು ನೆಗೆಟಿವಿಟಿನ ಹಾಕ್ತಾ ಇದ್ದಾರೆ, ನೀವು ಸರಿ ಇಲ್ಲ ಅನ್ನುವಂಥದ್ದು. ಸೊ ಆ ಪರ್ಸನ್ಗೆ ಒಂಥರ ಕನ್ಫ್ಯೂಷನ್ ಕೂಡ, ನಾನು ಮಾಡ್ತಿರೋದು ಕರೆಕ್ಟಾ ತಪ್ಪಾ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೂ ಕೂಡ ಆ ವ್ಯಕ್ತಿ ಇದ್ದಾರೆ. ಆದರೆ ಅವ್ರಿಗೆ ರಿಲೇಷನ್ಶಿಪ್ ಅನ್ನೋವಂಥದ್ದು ಈಗ ಇಂಟ್ರೆಸ್ಟಿಂಗ್ ಆಗಿಲ್ಲ. ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇಲ್ಲ. ಯಾಕೆಂದರೆ ಈ ಪರ್ಸನ್ ಆಲ್ರೆಡಿ ಮೂವ್ ಆನ್ ಆಗೋಗ್ಬಿಟ್ಟಿದ್ದಾರೆ. ಸೊ ಈ ಮೂವ್ ಆನ್ ಆಗಿರೋವಂಥ ವ್ಯಕ್ತಿ ದಿನೇ ದಿನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ನಾನು ಮಾಡಿದ್ದು ತಪ್ಪಾ ಸರಿನಾ ಅಂತ ಅಂದ್ಬಿಟ್ಟು. ಆದರೆ ಅವರು ಪ್ರೀತಿಯಲ್ಲಿ ಮತ್ತೆ ವಾಪಸ್ ಬರಬೇಕು ಅಥವಾ ನಿಮಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಆ ವ್ಯಕ್ತಿಗೆ ಇಲ್ಲ. ಆದರೆ ಆ ಒಂದು ಪ್ರೀತಿನ ನೀವೇನು ಕೊಟ್ಟಿದ್ರಿ ಅದನ್ನು ಈ ವ್ಯಕ್ತಿ ಇನ್ನೂ ಮರ್ತಿಲ್ಲ, ಅದನ್ನು ಇನ್ನೂ ನೆನಪಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಈಗಲೂ ಅನಿಸುತ್ತೆ, ನಾನೇ ಏನೋ ತಪ್ಪು ಮಾಡಿದ್ನೇನೋ ಅಥವಾ ನಾನೇ ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡೇನೋ, ನನ್ನಿಂದನೇ ರಾಂಗ್ ಆಯ್ತೇನೋ ಅಂತ ಅಂದ್ಬಿಟ್ಟು ಕನ್ಫ್ಯೂಷನಲ್ಲಿ ಇರೋ ಅಂಥದ್ದು ಈ ವ್ಯಕ್ತಿ. ಆ್ಯಂಡ್ ಅವ್ರಿಗೆ ಅನಿಸುತ್ತೆ, ನೀವು ಕೊಟ್ಟಂತಹ ಪ್ರೀತಿ, ನೀವು ಕೊಟ್ಟಂತಹ ಒಂದು ಕೇರ್, ಕನ್ಸರ್ನ್ ಯಾರೂ ಕೂಡ ಕೊಡೋಕ್ಕಾಗಲ್ಲ ಅನ್ನೋವಂಥದ್ದು ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಈ ವ್ಯಕ್ತಿ ಆಲ್ರೆಡಿ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಿಬಿಟ್ಟಿದ್ದಾರೆ. ಸೊ ಅದರಿಂದ ಏಂಜಲ್ಸ್ ಹೇಳ್ತಿದ್ದಾರೆ, ನೋಡು, ನೀವು ಕೂಡ ಮೂವ್ ಆನ್ ಆಗೋ ಒಂದು ಟೈಮ್ ಬಂದಿದೆ, let go ಮಾಡು ರಿಲೇಷನ್ಶಿಪ್ನ, ಕರೆಕ್ಟಾಗಿ ಯೋಚನೆ ಮಾಡು, ಯೋಚನೆ ಮಾಡಿ ಒಂದು ಡಿಸಿಷನ್ ತೊಗೊಳ್ಳೋ ಅಂಥದ್ದು. ಈ ಒಂದು ರಿಲೇಷನ್ಶಿಪ್ ಅನ್ನೋದು ನಿನಗೆ ಬರೀ ಸೋಲ್ ಕಾಂಟ್ರಾಕ್ಟ್. ಕೆಲವೊಂದಷ್ಟು ದಿನ ಕಾಂಟ್ರಾಕ್ಟಿಂದ ನೀವು ಬಂದಿದ್ರೆ ಈಗ ಆ ಕಾಂಟ್ರಾಕ್ಟ್ ಮುಗಿದಿದೆ. ನೀನು ನಿನ್ನ ಲೈಫಲ್ಲಿ ಈಗ ನೀನು ಆ ವ್ಯಕ್ತಿನ let go ಮಾಡಬೇಕು. ನೀನು ಕರೆಕ್ಟಾಗಿ ಬುದ್ಧಿವಂತಿಕೆಯಿಂದ ಒಂದು ಡಿಸಿಷನ್ನ ತಗೋಬೇಕು. ನೀನು ಕನ್ಫ್ಯೂಷನಲ್ಲಿ ಇರೋದು ಏನು ಸರಿ ಅನ್ನೋ ಅಂಥದ್ದು ಏಂಜಲ್ಸೇ ಹೇಳ್ತಾ ಇದ್ದಾರೆ. ಸೊ ಈ ಒಂದು ರಿಲೇಷನ್ಶಿಪ್ let go ಮಾಡೋದು ಕರೆಕ್ಟು, ಯಾಕೆಂದರೆ ರಿಲೇಷನ್ಶಿಪ್ ಎಂಡ್ ಆಗೋಗಿದೆ ಆಲ್ರೆಡಿ. ಆ್ಯಂಡ್ ಈ ಪರ್ಸನ್ ಬಂದು ನಿಮ್ಮ ಲೈಫಲ್ಲಿ ಮತ್ತೆ ಬರಲ್ಲ. ಆ್ಯಂಡ್ ಈ ಪರ್ಸನ್ ನಿಮ್ಮ ಲೈಫಲ್ಲಿ ಮತ್ತೆ ನಿಮ್ಮನ್ನು ಸಂಪರ್ಕಿಸೋದು ತುಂಬಾ ಕಷ್ಟ ಇದೆ. ಸೊ ಈ ಒಂದು ರೀಡಿಂಗಲ್ಲಿ ಬೇಸಿಕಲಿ ಈ ಒಂದು ಮಹಾಲಯ ಅಮಾವಾಸ್ಯೆಯ ನಂತರ ಈ ವ್ಯಕ್ತಿ ಏನೂ ಚೇಂಜ್ ಆಗಲ್ಲ, ಅವರು ಇದ್ದಂಗೆ ಇರ್ತಾರೆ. ಯಾಕಂದರೆ ಆ ರಿಲೇಷನ್ಶಿಪ್ನ ಆ ವ್ಯಕ್ತಿ ಮುಗಿಸಿದ್ದಾರೆ, ಎಂಡ್ ಮಾಡಿದ್ದಾರೆ. ಸೊ ನೀವಾಗಿ ನೀವು ಆ ವ್ಯಕ್ತಿಗೆ ಮೆಸೇಜ್ ಕಾಲ್ ಮಾಡಿದ್ರೂ ಕೂಡ ಆ ವ್ಯಕ್ತಿಗೆ ರಿಪ್ಲೈ ಮಾಡೋದಕ್ಕೂ ಕೂಡ ಮನಸ್ಥಿತಿ ಇರಲ್ಲ. ಯಾಕೆಂದರೆ ಅವ್ರು ಆಲ್ರೆಡಿ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಿದ್ದಾರೆ, ನೀವೇ ಇನ್ನೂ ಮೂವ್ ಆನ್ ಆಗಿಲ್ಲ ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೀವು ಈ ರಿಲೇಷನ್ಶಿಪ್ನ ಬಿಟ್ಟು ನೀವು ಮುಂದೆ ಹೋದರೆ ನಿಮಗೆ ಒಂದು ಬೆಟರ್ ಲೈಫ್ ಅನ್ನೋ ಅಂಥದ್ದಿದೆ ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಿರೋ ಅಂಥದ್ದು. ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್ ಪೈಲ್ 1 ಅವರಿಗೆ. ಸೊ ನಾವು ಕ್ವಿಕ್ಕಾಗಿ ಪೈಲ್ 2 ಅವರ ರೀಡಿಂಗ್ ನೋಡೋಣ. ಹಲೋ, ಪೈಲ್ 2 ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಈ ಒಂದು ಮಹಾಲಯ ಅಮಾವಾಸ್ಯೆಯ ನಂತರ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೆ ಏನಾದರೂ ಒಂದು ಮೆಸೇಜ್, ಕಾಲ್ ಅಥವಾ ಏನಾದರೂ ಒಂದು ಸಂಪರ್ಕಿಸೋದಕ್ಕೆ ಟ್ರೈ ಮಾಡ್ತಾರಾ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. The temperance ಫಸ್ಟೇ ತುಂಬ ಪಾಸಿಟಿವ್ ಕಾರ್ಡ್ ಬಂದಿದೆ. The lovers, okay. The hierophant, okay, okay, 10 of cups. ಈ ಒಂದು ಟ್ಯಾರೋ ಕಾರ್ಡಿಂದನೇ ಹೇಳ್ಬಿಡ್ಬೋದು, ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬಾ ಇಷ್ಟಪಡ್ತಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಆ್ಯಂಡ್ ಅವರು ತುಂಬ ಸ್ಪೆಲ್ಸ್ಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. The end, memories, secret love, self healing, okay, destiny, Self love, self love, secret love. Okay, absence, forgiveness. Okay, ಏಂಜಲ್ಸಿಂದ ಏನು ಮೆಸೇಜಸ್ ಬರ್ತಿದೆ ನೋಡೋಣ. Don't stop. Okay, and bottom of the deck ಬಂದು listen to your intuition. And ಇನ್ನೊಂದು card ನೋಡಬೇಕು ಅಂದರೆ within the next few months. Okay, so ಯಾರೆಲ್ಲ ಪೈಲ್ 2 ಸೆಲೆಕ್ಟ್ ಮಾಡಿದ್ದೀರಾ, ನಿಮಗೆ ನಿಜ ಹೇಳಬೇಕು ಅಂದರೆ ತುಂಬ ಒಳ್ಳೆ ಪಾಸಿಟಿವ್ card ಅನ್ನುವಂಥದ್ದು ಬಂದಿದೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬಾ ಇಷ್ಟಪಡ್ತಾರೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ ಅವರು ಇಂಟೆನ್ಷನಲಿ ಎಂಡ್ ಮಾಡಿದ್ದಾರೆ. ಇಂಟೆನ್ಷನಲಿ ಅವರಿಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಈ ರಿಲೇಷನ್ಶಿಪ್ ಅನ್ನುವಂಥದ್ದು ಬೇಡ ಅಂತ ಅಂದ್ಬಿಟ್ಟು ಅವರು ಎಂಡ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಟೆಂಪ್ರೆನ್ಸ್ card ಅಂತ ಅಂದರೆ ಈ ಪರ್ಸನ್ನು ರಿಲೇಷನ್ಶಿಪ್ಪಲ್ಲಿ ತುಂಬ ಪಾಸಿಟಿವ್ ಆಗಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಒಂದು ಪಾಸಿಟಿವ್ ಒಪಿನಿಯನ್ ಇದೆ, ನಿಮ್ಮ ಮೇಲೆ ಒಂದು ಪ್ರೀತಿ ಅನ್ನುವಂಥದ್ದಿದೆ. ಆದರೆ ಆ ವ್ಯಕ್ತಿ ಒಂದು ಫ್ಯಾಮಿಲಿಗೋಸ್ಕರ ನಿಮ್ಮನ್ನು ಗಿವ್ ಅಪ್ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಯಾರಾದರೂ ನಿಮಗೆ ಫ್ಯಾಮಿಲಿ ಅನ್ನುವಂಥದ್ದು ಇದ್ದರೆ ಅದರಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆಗೋಗ್ಬಿಡುತ್ತೇನೋ ಅನ್ನುವಂಥ ಒಂದು ಭಯನೂ ಇದೆ. ಆಮೇಲೆ ಅವರ ಒಂದು ಫ್ಯಾಮಿಲಿಗೆ ಗೊತ್ತಾಗ್ಬಿಡುತ್ತೇನೋ ಅನ್ನೋ ಒಂದು ಭಯ ಇದೆ. ಒಂದು ಸ್ಕೇರಿನೆಸ್, ಒಂದು ಫಿಯರ್ ಈ ಪರ್ಸನ್ಗೆ ನಿಮ್ಮಿಂದ ದೂರ ಆಗೋ ಹಾಗೆ ಮಾಡ್ತಾ ಇದೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ರಿಲೇಷನ್ಶಿಪ್ಪಲ್ಲಿ ಫ್ಯಾಮಿಲಿಗೋಸ್ಕರ ನಿಮ್ಮನ್ನು ಗಿವ್ ಅಪ್ ಮಾಡಿರೋ ಹಾಗೆ ಕಾಣಿಸ್ತಾ ಇರುವಂಥದ್ದು. ಸೊ ಈ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಅನ್ನುವಂಥದ್ದಿದೆ. ಯಾಕೆ ಅಂದರೆ the lovers ಅಂತ ಅಂದಿದ ತಕ್ಷಣ ನಿಮ್ಮ ಮತ್ತು ಅವರ ಮಧ್ಯ ತುಂಬಾ ಮಾತುಕತೆ, ವಿಚಾರಗಳನ್ನ ನೀವು ತುಂಬಾ ಮಾಡಿದ್ದೀರಾ. ನಿಮಗೂ ಅವ್ರಿಗೂ ತುಂಬ ಫೀಲಿಂಗ್ಸ್ ಅನ್ನುವಂಥದ್ದಿದೆ, ತುಂಬ ಕಷ್ಟ ಸುಖನ ಹೇಳ್ಕೊಂಡಿದ್ದೀರಾ. ಕೆಲವೊಬ್ಬರು ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಆಗಿರ್ಬೋದು, ಕೆಲವೊಬ್ಬರು ವಾಟ್ಸಪ್ ಅಥವಾ ಗೊತ್ತಿರೋ ಅಂಥ ವ್ಯಕ್ತಿ, ಕಾಲೇಜ್ ಟೈಮ್, ಸ್ಕೂಲ್ ಟೈಮಿಂದ ಗೊತ್ತಿರೋ ಅಂಥ ವ್ಯಕ್ತಿ, ಈ ಥರದ ವ್ಯಕ್ತಿಗಳನ್ನ ನೀವು ಕನೆಕ್ಟ್ ಆಗಿರ್ಬೋದು. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ನಿಮ್ಮ ಮನೆಯ ಸುತ್ತಮುತ್ತ ಇರೋವಂಥವ್ರು ಈ ಥರ. ಆ್ಯಂಡ್ ಆ ವ್ಯಕ್ತಿ ನಿಮಗಿಂತ ಒಂದು ಸ್ವಲ್ಪ ದೊಡ್ಡವರು ಕೂಡ ಇರಬಹುದು. ಆ್ಯಂಡ್ ನಿಮ್ಮ ಮತ್ತು ಅವರ ರಿಲಿಜಿಯಸ್ ಅಥವಾ ಕ್ಯಾಸ್ಟ್ ಕೂಡ ಡಿಫ್ರೆಂಟ್ ಇರುವ ಹಾಗೆ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ ನಿಮ್ಮನ್ನು ತುಂಬಾ ಹಚ್ಕೊಂಡಿದ್ರು, ತುಂಬ ಪ್ರೀತಿಸ್ತಾ ಇದ್ರು. ಆ್ಯಂಡ್ ಈಗಲೂ ಕೂಡ ಈ ವ್ಯಕ್ತಿ ನಿಮ್ಮನ್ನು ಪ್ರೀತಿಸ್ತಾರೆ, ನಿಮ್ಮನ್ನು ಒಂದು ಫ್ಯಾಮಿಲಿ ಥರ ನೋಡ್ತಾರೆ. ಆದರೆ ಈ ವ್ಯಕ್ತಿಗೆ ಒಂದು ಭಯ ಅನ್ನುವಂಥದ್ದು ಇದೆ. ಅವರಿಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅವ್ರಿಗೆ ಒಂದು ಬೇಕು ಬೇಕು ಇಂಟೆನ್ಷನಲಿ ಒಂದು ಫ್ಯಾಮಿಲಿಗೋಸ್ಕರ ಈ ವ್ಯಕ್ತಿ ನಿಮ್ಮನ್ನ ಬಿಟ್ಟಿರೋ ಹಾಗೆ.
ಒಂದು ಫ್ಯಾಮಿಲಿ ಅಥವಾ ನಿಮಗೇನೋ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ ಅಥವಾ ಅವ್ರಿಗೇನೋ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅವ್ರು ಈ ರಿಲೇಷನ್ಶಿಪ್ನ ಎಂಡ್ ಮಾಡಿದ್ದಾರೆ. ಓಕೆ, ಆ ವ್ಯಕ್ತಿಯಾಗಿ ಆ ವ್ಯಕ್ತಿನೇ ಈ ರಿಲೇಷನ್ಶಿಪ್ನ ಎಂಡ್ ಮಾಡಿದ್ದಾರೆ. ಆದರೆ ಅವ್ರಿಗೆ ನಿಮ್ಮಲ್ಲಿ ನೀವು ಮತ್ತು ಅವರು ಕಳೆದಂತಹ ಒಂದು ದಿನಗಳನ್ನ ಅವರು ಯಾವತ್ತೂ ಮರೆಯಲ್ಲ. ಅದನ್ನು ಅವ್ರು ಪ್ರತಿದಿನ ಮಿಸ್ ಮಾಡ್ಕೊಳ್ತಾರೆ, ಪ್ರತಿ ಕ್ಷಣ ಮಿಸ್ ಮಾಡ್ಕೊಳ್ತಾರೆ. ಆ ಒಂದು ಮೆಮೊರೀಸ್ ಅನ್ನುವಂಥದ್ದು ಆ ವ್ಯಕ್ತಿಗೆ ಪ್ರತಿದಿನ ಕಾಡುತ್ತೆ. ಆದರೆ ಅವರು ಅದನ್ನು ಸೀಕ್ರೆಟಾಗಿ ನಿಮ್ಮನ್ನು ಇಷ್ಟಪಡ್ತಿರೋವಂಥದ್ದು, ನಿಮ್ಗೆ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇಲ್ಲ. ನಿಮ್ಮ ಹತ್ರ ಅವರು ಯಾವುದನ್ನು ಹೇಳ್ಕೊಳ್ಳೋದಕ್ಕೆ ರೆಡಿ ಆಗಿಲ್ಲ, ಅವ್ರಿಗೆ ಒಂದು ಭಯ. ಆದರೆ ಈ ವ್ಯಕ್ತಿ ನಿಮ್ಮನ್ನು ತುಂಬಾ ಸೀಕ್ರೆಟಾಗಿ ಲವ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ನಿಮ್ಮಿಂದ ಇನ್ನೂ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಆ ವ್ಯಕ್ತಿ ನಿಮ್ಮನ್ನು ಈಗಲೂ ಕೂಡ ಪ್ರೀತಿಸೋ ಅಂಥದ್ದು. ಅವ್ರಿಗೆ ಒಂಥರ ಡಿಪ್ರೆಷನ್, ಸ್ಟ್ರೆಸ್, ಆ್ಯಂಗ್ಸೈಟಿ ಅವ್ರಿಗೆ ಆಗಿದೆ. ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ಈ ವ್ಯಕ್ತಿಯಿಂದ ಹೇಗೆ ಹೊರಗಡೆ ಬರಲಿ, ಅವ್ರ ಮೆಮೊರೀಸ್ ಇಷ್ಟೊಂದಿದೆ, ಅವ್ರ ನೆನಪು ಇಷ್ಟು ಕಾಡ್ತಾ ಇದೆಯಲ್ಲ, ನಾನು ಹೇಗೆ ಇದರಿಂದ ಹೊರಗಡೆ ಬರಲಿ ಅನ್ನೋ ಅಂಥದ್ದು ಈ ಪರ್ಸನ್ಗೆ ಕಾಣಿಸ್ತಾ ಇರೋ ಅಂಥದ್ದು. ಅದಕ್ಕೋಸ್ಕರ ಕೆಲವೊಬ್ಬರು ಇಲ್ಲಿ ಸೆಲ್ಫ್ ಹೀಲಿಂಗ್ ಥೆರಪೀಸ್ಗೆ ಹೋಗುವಂಥದ್ದು, ಕ್ರಿಸ್ಟಲ್ ವೇರ್ ಮಾಡೋ ಅಂಥದ್ದು, 7 ಚಕ್ರ ಹೀಲಿಂಗ್ ಮಾಡೋ ಅಂಥದ್ದು, ರೇಕಿಗೆ ಹೋಗೋ ಅಂಥದ್ದು. ಸೊ ಅವ್ರನ್ನ ಅವರು ಹೀಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ನಿಮ್ಮ ಒಂದು ಮೆಮೊರೀಸಿಂದ ಹೊರಗಡೆ ಬರೋದಕ್ಕೆ ಅವರು ತುಂಬ ಟ್ರೈ ಮಾಡ್ತಿದ್ದಾರೆ, ಬಟ್ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಆ್ಯಂಡ್ ಅವ್ರಿಗೆ ಅನ್ನಿಸ್ತಾ ಇದೆ, ಇದು ಯಾಕೆ ಇಷ್ಟು ಒಂದು ಕಷ್ಟ ಪಡ್ತಾ ಇದ್ದೀನಿ ನಾನು ಕರೆಕ್ಟಾಗಿ ಮಾಡ್ತಿರೋದು, ಇದೇ ನನ್ನ ಹಣೆ ಬರಾನ, ಯಾಕೆ ನಾನು ಈ ವ್ಯಕ್ತಿಯಿಂದ ದೂರ ಆಗಬೇಕಾಗಿತ್ತು, ಇವರೇ ನನಗೆ ಯಾಕೆ ಫಸ್ಟ್ ಸಿಕ್ಕಬಾರ್ದಿತ್ತು, ಈ ವ್ಯಕ್ತಿ ನನ್ನ ಲೈಫಲ್ಲಿ ಇದ್ದಿದ್ದರೆ ನಾನು ತುಂಬ ಚೆನ್ನಾಗಿರ್ತಿದ್ನಲ್ಲ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ತುಂಬಾ ಟ್ರೈ ಮಾಡ್ತಿದ್ದೀನಿ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋದಕ್ಕೆ, ಸೆಲ್ಫ್ ಹೀಲ್, ಸೆಲ್ಫ್ ಲವ್. ನಾನು ಈ ವ್ಯಕ್ತಿಯಿಂದ ಇನ್ನೂ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಈ ವ್ಯಕ್ತಿಗೆ ಒಂದು ಕಾಲ್ ಮೆಸೇಜ್ ಅನ್ನೋ ಅಂಥದ್ದು ಮಾಡಿಬಿಡ್ಲಾ, ಯಾಕೆಂದರೆ ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಈ ಪರ್ಸನ್ನ, ಇವ್ರು ಇಲ್ದೇನೆ ನನ್ನ ಜೀವನದಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಅವರು ನನ್ನನ್ನು ತಪ್ಪಾಗಿ ತಿಳ್ಕೊಂಬಿಟ್ಟಿರ್ತಾರೆ, ನನ್ನನ್ನು ದಯವಿಟ್ಟು ಕ್ಷಮಿಸೋದಕ್ಕೆ ಹೆಲ್ಪ್ ಮಾಡು ಏಂಜಲ್ಸ್ ಅಂತ ಅಂದ್ಬಿಟ್ಟು ಅವರು ಕೇಳ್ಕೊಳ್ತಿದ್ದಾರೆ. ಅವರು ಒಂದು ಫರ್ಗಿವ್ನೆಸ್ನ ಕೇಳ್ತಿದ್ದಾರೆ. ಅವ್ರಿಗೆ ಒಂದು ಪಾಸ್ಟಲ್ಲಿ ನಡೆದಂಥ ದಿನಗಳು, ಘಟನೆಗಳನ್ನ ಅವ್ರು ಇನ್ನೂ ಮರೆಯೋದಕ್ಕೆ ಈ ವ್ಯಕ್ತಿಗೆ ಆಗ್ತಾ ಇಲ್ಲ. ಸೊ ಈ ಪರ್ಸನ್ ನಿಮಗೆ ಅಂತಲೇ ಒಂದು ಕಾಲ್ ಮೆಸೇಜ್ ಮಾಡೋ ಅಂಥದ್ದಿದೆ. ಯಾಕೆಂದರೆ ಅವ್ರು ಇನ್ನೂ ನಿಮ್ಮನ್ನ ಮರ್ತಿಲ್ಲ, ಅವ್ರು ನಿಮ್ಮನ್ನ ಪ್ರತಿದಿನ ಪ್ರತಿ ಕ್ಷಣ ನೆನಪಿಸ್ಕೊಳ್ತಾ ಇದ್ದಾರೆ. ಈ ಪರ್ಸನ್ ಒಂದು ಫ್ಯಾಮಿಲಿ ಮ್ಯಾಟರ್ಗೋಸ್ಕರ ಅವರು ನಿಮ್ಮನ್ನ ದೂರ ಮಾಡಿರ್ಬೋದು, ಅಥವಾ ಒಂದು ಏಜ್ ಡಿಫ್ರೆನ್ಸ್ಗೋಸ್ಕರ ಒಂದು ದೂರ ಮಾಡಿರ್ಬೋದು, ಹೊರ್ತು ಆ ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಅನ್ನೋವಂಥದ್ದು ಈಗಲೂ ಇದೆ ಅನ್ನೋವಂಥದ್ದು ಕಾಣಿಸ್ತಾ ಇದೆ.
ಆ್ಯಂಡ್ ಏಂಜಲ್ಸ್ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಬಂದಿರೋದು, don't stop. ನೀನು ಏನು ಪ್ರಯತ್ನ ಪಡ್ತಿದ್ಯಾ ಅದನ್ನು ಕಂಟಿನ್ಯೂ ಮಾಡು, ನಿಲ್ಲಿಸ್ಬೇಡ ನೀನು. ಯಾಕೆ ಅಂತ ಅಂದರೆ ಏಂಜಲ್ಸ್ ಹೇಳ್ತಿದ್ದಾರೆ, ನಿನಗೆ ಒಂದು ಪಾಸಿಟಿವ್ ಆಗೋ ಅಂಥದ್ದಿದೆ. ಇನ್ನು ಲಿಸನ್ ಟು your intuition. ಅಂದರೆ ನಿನ್ನ ಮೈಂಡ್ಸೆಟ್ಟಲ್ಲಿ ಏನೋ ಇದೆ, ಅವ್ರು ವಾಪಸ್ ಬರ್ತಾರೆ, ಯಾವತ್ತೂ ಕಾಲ್ ಮೆಸೇಜ್ ಮಾಡ್ತಾರೆ, ಅವ್ರು ಮಾಡೇ ಮಾಡ್ತಾರೆ ಅನ್ನೋ ಒಂದು ಗಟ್ಟಿಯಾಗಿ ನೀವು ಅಂದ್ಕೊಂಡಿದ್ದೀರಾ. ಆ ಒಂದು ಇಂಟೆನ್ಷನ್ ಅನ್ನುವಂಥದ್ದು ತುಂಬಾ ಚೆನ್ನಾಗಿದೆ. ಸೊ ಈ ಏಂಜಲ್ಸ್ ಹೇಳ್ತಿದ್ದಾರೆ, ನಿನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ನಿನಗೆ ಗೊತ್ತು, ನಿನ್ನ ಇಂಟ್ಯೂಷನ್ಸ್ನ ನೀನು ಕೇಳು. ಆದರೆ ನೀನು ಏನು ಮಾಡ್ತಿದ್ಯಾ ಅದನ್ನು ನಿಲ್ಲಿಸಬೇಡ. ಇನ್ ಕೇಸ್ ನೀವೇನಾದರೂ ಕ್ರಿಸ್ಟಲ್ ವೇರ್ ಮಾಡೋದು, ಸೆವೆನ್ ಚಕ್ರ ಹೀಲಿಂಗ್ ಮಾಡಿಸ್ತಾ ಇರೋವಂಥದ್ದು, ಅಥವಾ ನೀವು spells ಮಾಡಿಸ್ತಾ ಇರೋದು, ಈ ಥರ ಏನಾದರೂ ಮಾಡ್ತಿದ್ರೆ ಮಾಡು, ತೊಂದರೆ ಇಲ್ಲ. ಯಾಕೆ ಅಂದರೆ ಈ ವ್ಯಕ್ತಿ ಬರ್ತಾರೆ within the next few months, ಇನ್ನು ಕೆಲವು ತಿಂಗಳಲ್ಲಿ ಈ ವ್ಯಕ್ತಿ ಮತ್ತೆ ನಿನಗೆ ಮೆಸೇಜ್ ಅಥವಾ ಕಾಲ್ ಅನ್ನುವಂಥದ್ದನ್ನು ಮಾಡ್ತಾರೆ. ಸೊ ನೀನು ಏನು ಮಾಡ್ತಿದ್ಯಾ ಅದನ್ನು ಕಂಟಿನ್ಯೂ ಮಾಡು. ನಿನ್ನ ಒಂದು ನಂಬಿಕೆ ಅಥವಾ ನೀವು ಏನು ಹೋಪ್ ಅಂತ ಇಟ್ಕೊಂಡಿದ್ದೀರಾ ಅದು ಖಂಡಿತ ಆಗುತ್ತೆ. ಸೊ ಈ ಪರ್ಸನ್ ಅನ್ನುವಂಥವ್ರು ಇನ್ನು ನೆಕ್ಸ್ಟ್ ಫ್ಯೂ ಮಂತ್ಸಲ್ಲಿ, ಇನ್ನು ಕೆಲವು ತಿಂಗಳಲ್ಲಿ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ಮೆಸೇಜ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಸೊ ಈ ಒಂದು ಮೆಸೇಜ್ ನಿಮಗೆ ಎಲ್ಲಾದರೂ resonate ಆಗಿದ್ದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಪೈಲ್ 2 ಅವರ ರೀಡಿಂಗ್. ಧನ್ಯವಾದ.